ಮಾತ ವೀಕ್ಷಕ ಬಂಧುಲೆಗ್ಲ ನಮಸ್ಕಾರ. ನಮ್ಮ ಇನಿ ಅತಿ ಪುರಾತನವೈನಂಚಿನ ಕ್ಷೇತ್ರ ಆದಿಶಕ್ತಿ ಚಾಮುಂಡೇಶ್ವರಿ ದೇವಸ್ಥಾನ ಕುಂಪಲ ಮುಲ್ಪ ಉಲ್ಲ. ಮುಲ್ಪದ ಇತಿಹಾಸದಾದ ಅಂಚನೆ ಮುಲ್ಪ ಬ್ರಹ್ಮಕಲಶ ನಡಪೆರುಂಡು ನೇತ ಬಗ್ಗೆ ತೆರಿಯೋನಿಗ ಬ ನಮ್ಮೊಟ್ಟಿಗೆ ಇತ್ತ ನಾರಾಯಣ್ ಕುಂಪಲ ಮೇರು ಮುಲ್ತ ಬ್ರಹ್ಮಕಲಶದ ಪ್ರಧಾನ ಕಾರ್ಯದರ್ಶಿ ಆದುಲ್ಲೇರು. ಅಂಚನೆ ಮೇರ್ನೊಟ್ಟಿಗೆ ಜಯಲಕ್ಷ್ಮಿ ಕುಂಪಲ ಮೇರ್ಲಾ ಉಲ್ಲೇರು. ಮುಕುಳ್ಳ ಕೇನ್ಗ ಈ ಈ ದೇವಸ್ಥಾನದ ಇತಿಹಾಸ ದಾದ ಪಂದ್.
ಸುಮಾರು ಆಜನೂರು ವರ್ಷದ ಇತಿಹಾಸ ಉಪನಂಚಿನ ಶ್ರೀ ಆದಿಶಕ್ತಿ ಚಾಮುಂಡೇಶ್ವರಿ ದೇವಸ್ಥಾನ ತಲೆ ತಲಾಂತರದ್ದು ಪೂಜೆ ಮಂತೊಂದು ಆರಾಧನೆ ಮಂತೊಂದು ಬತ್ತಿರಂಚಿನ ಕ್ಷೇತ್ರ. ಸುಮಾರು ಪದ್ನಾಲ್ಕನೇ ಶತಮಾನೋಡು ಕೇರಳದ ಬದ್ಯಡ್ಕ ಸಮೀಪದ ಚಾಮುಂಡಿ ಬೆಟ್ಟ ಆ ಭಾಗಡ ಇನ್ನು ಚಾಮುಂಡಿ ಕುನ್ನು ಪನ್ಪೇರು. ಆ ಭಾಗದ ಒಂಜಿ ವೈದ್ಯ ಕುಟುಂಬ ನಮ್ಮ ಈ ಭಾಗಕ್ಕೂ ಬತ್ತದು ಅಮನ ವೈದ್ಯ ಅಕ್ಲ ಒಂಜಿ ಫ್ಯಾ ಕುಟುಂಬ ಅಂತ ಪನೊಲಿ. ಅಕ್ಲು ಆ ಸಂದರ್ಭಡು ಈ ಭಾಗಕ್ಕೂ ಬತ್ತದು ಮುಲ್ಪ ದೇವಿ ಚಾಮುಂಡಿ ಆದಿಶಕ್ತಿ ಚಾಮುಂಡಿನ ಅಕ್ಲ ಇಲ್ಲಡೆ ಆರಾಧನೆ ಮಂತೊಂದು ಬತ್ತದು. ಐದಕ್ಕೊಂಜಿ ಇಲ್ಲಿಯ ಗುಡಿ ಮಂತದು ಬತ್ತಿನಂಚಿನ ಭಕ್ತರಿಗೆ ಅಕ್ಲನ ಸಂಕಷ್ಟಗೂ ಪರಿಹಾರ ರೂಪಕವಾದ ಧೈರ್ಯ ಕೊರ್ದು ಅಂಚನೆ ಅಕ್ಲನ ಪಂಡಿತ ಮನೆತನ ಪಂಡ ಆಯುರ್ವೇದಿಕ್ ಒಂಜಿ ಪನೊಲಿ ಅಕ್ಲ ಕೊರ್ನಂಚಿನ ಮರ್ದಡು ಸೀಕ್ ಗುಣ ಅವಂತುಂಡು ಪಣದಂದು ದುಂಬುದಕ್ಲ ಒಂಜಿ ನಂಬಿಕೆ ಅಕ್ಲ ಪಣೊಂದು ಇತ್ತನಲ್ಲ ಪಾತ್ರೆ ಎಂಕ್ಲು ಕೇಂದ ಅಂಚನ ಆ ರೀತಿರ್ದು ಬತ್ತಿನಂಚಿನ ಆ ಕೊರ್ನಂಚಿನ ಮರ್ದಗ್ ದೇವಿನ ಶಕ್ತಿಲ ಉಪ್ಪೋಡು ಪನ್ಪುನ ದೃಷ್ಟಿ ಮಂತಿರ್ತದು ಕೊರೊಂದಿತ್ತೇರು ಪಣದಂದು ದುಂಬುದಕ್ಲು ಪಣೊಂತೇರು. ಆ ಮಂತ್ರಗೂ ಎಡ್ಡೆ ಪವರ್ ಇತ್ತನು ಶಕ್ತಿ ಇತ್ತನು ಅಕ್ಲು ಮಂತಿನಂಚಿನ ಆರಾಧನೆದ ಫಲನ ಅತ್ತಂದನ ಅಕ್ಲು ಕೊರ್ನಂಚಿನ ಕೈಗುಣನ ಅಂತೂ ಜನಕ್ಲೆಗ ಐತ ನಂಬಿಕೆ ಇರ್ದಾದ ಇನ್ನು ಈ ಕ್ಷೇತ್ರ ಈತ ಬಲಪೆರೆ ಕಾರಣ ಆತೀನಿ. ಐದು ಬೊಕ್ಕದ ಒಂಜಾತ್ ಸಂದರ್ಭಡು ಕಾಂತ ವೈದ್ಯ ಐತ ದೇರಣ್ಣ ಪಂಡಿತರು ದೇರಣ್ಣ ಪಂಡಿತರನ್ನ ಪನ್ನೊಂದ್ಗ ಎಂಕ್ಲೆಗ್ ಗೊತ್ತಿದ್ದಾನೆ ಎಂಕ್ಲ ಅಜ್ಜಿ ಅಜ್ಜಿಯರು ಅತನ ಅಮ್ಮ ಪಂಡಿತಿನಂಚನ ಎಂಕ್ಲೆಗ್ ತೂತಿನಂಚಿನ ಭಾರಿ ಒಂಜಿ ಶಕ್ತಿ ಪ್ರಧಾನವಾಯಿನಂಚಿನ ಅರ್ನ ಮಂತ್ರ ಆತನ ಅರ್ ಕೊರ್ಪುನಂಚಿನ ಪ್ರಸಾದ ಪಣದು ಪನೊಲಿ. ದೇವೇರೇನು ಮನಪೂರ್ವಕವಾದ ಪ್ರಾರ್ಥನೆ ಮಂತ್ರದ ಕೊರ್ನಂಚಿನ ಪ್ರಸಾದಡು ಅನೇಕ ಜನಕ್ಕೆ ಮಂತಿರ್ತದ ಕೊರ್ತಿನಂಚಿನ ಪ್ರಸಾದ ಪಣದ ಪಣಂತೀರು. ಅವೆರ್ದವರ ಅನೇಕ ಜನತ ಸೀಕು ಸಂಕಟ ದೂರ ಆವಂತಲು, ಮಾನಸಿಕ ವೇದನೆ ಕಮ್ಮಿ ಆವಂತಲು, ಅತನ ಅಕ್ಲೆ ಬರ್ಪನಂಚಿನ ಮಾಟ ಮಂತ್ರದ ಇಂಚಿನ ದುಷ್ಟ ಪೀಡನೆ ಉಂಡು ಅವೇ ನಿವಾರಣೆ ಮನ್ಪನಲ್ಪ ಅನೇಕ ಜನಕ್ಕೆ ಐತ ಪ್ರತಿಫಲ ತಿಕ್ಕದನ್ನು ಪಣದಂದು ಎಂಕ್ಲ ಅಜ್ಜಿ ಅಜ್ಜಿಯರು ಪನ್ಪಿನೇನೆ ಎಂಕ್ಲ ಕೇಂದ ಅಂಚನೆ ಎಂಕ್ಲ ಅಮ್ಮಲ ಪನಂತೀರಿ. ಅಕ್ಲ ಎಂಕ್ಲ ಪಂಡ ವಿ ಉರುಡೆ ಪುಟ್ಟದ ಬಲತಿನಿರ್ದವರ ಎಂಕ್ಲೆ ಒಂಚೂರು ನಿರಂತರ ಮುಲ್ತ ಸಂಪರ್ಕ ಇತ್ತಿನಿರ್ದವರ ಈ ಕ್ಷೇತ್ರದ ದುಂಬೂರ್ದಿಂಚಲ ಒಂಜಿ ಸಂಪರ್ಕ ದುಂಬೂರ್ದಿಂಚಲ ಮುಲ್ಪದ ಒಂಜಿ ಆ ದೇವಿನ ಅನುಗ್ರಹ ಆ ದೃಷ್ಟಿಡಿ ಎಂಕ್ಲೆಗೆ ಒಂಜಿ ಯೋಗ ಭಾಗ್ಯ ತಿಕ್ಕದನು. ದುಂಬು ಬಾರಿ ಎಲ್ಲೆಡು ಒಂಜಿ ಮನೆತನಗೂ ಸೀಮಿತವಾದ ಪ್ರಾರಂಭ ಮಂತನಲ್ಲ ಸುಮಾರು ಒಂಜಿ ಎನ್ಮ ತಲೆಮಾರನ್ ಪನ್ಪೇರು ಎಂಕ್ಲ ಪೂರ್ವಜರು. ಅಕ್ಲು ಬೇತೆ ಬೇತೆ ಮಂತ್ರಶಕ್ತಿ ಆದ ಪೋಡು ಅತನ ಆರಾಧನಾ ಶಕ್ತಿ ಆದ ಪೋಡು ಅಕ್ಲ ನಿತ್ಯ ನಿರಂತರ ಮನ್ಪಂಜಿನ ಸೇವಾ ಭಾಗವರ್ದವರು ಆದಿಶಕ್ತಿ ಅಕ್ಲೆಗೆ ಒಂಜಿ ಶಕ್ತಿ ಕೊರ್ನಂಚಿನ ಕ್ಷೇತ್ರ ಪಂಡ ಅವು ಕುಂಪಲ ವ್ಯಾಸನಗರದ ಆದಿಶಕ್ತಿ ಚಾಮುಂಡೇಶ್ವರಿ ದೇವಸ್ಥಾನ ಪನ್ ಪನೊಲಿ. ಅಂಚಿನ ಅಕ್ಲ ಕುಟುಂಬದ ಇತಿಹಾಸಲ್ಲ ಅವೇ ಲೆಕ್ಕ ಪ್ರಶ್ನೆ ಚಿಂತನೆ ತೋಜಿದ ಬತ್ತಿನಿರ್ದವರ ಈ ಕ್ಷೇತ್ರದ ಒಂಜಿ ಬಾರಿ ಕಲೆಕಾರಣಕ್ಕೆ ಇತ್ತಿನ ಕ್ಷೇತ್ರ ಅಂದ ಆಯ್ನಿರ್ದವರ ಆಯ್ನಾತ್ ಬೇಗ ಜೀರ್ಣೋದ್ಧಾರ ಮನ್ಪೊಡು ಪಣದಂದು ಆ ಪ್ರಶ್ನೆ ತೋಜಿದ್ ಬತ್ತನು. ಅಂಚೆನೆ ಜೀರ್ಣೋದ್ಧಾರ ಸಮಿತಿ ರಚನೆ ಮಂತದ್ದು ಎರಡು ಸಾವಿರದ ಪದಿನೆಂಟು ಮೈಸವಿಡು ಜೀರ್ಣೋದ್ಧಾರ ಸಮಿತಿ ರಚನೆ ಮಂತ ಎರಡು ಸಾವಿರದ ಪದ್ದೊಂಬಗು ಜನವರಿ ಇರುವತ್ತೊಂದನೇ ತಾರೀಕಿಗೆ ಕಟೀಲ್ದ ಲಕ್ಷ್ಮೀನಾರಾಯಣ ಅಸ್ರಣ್ಣರ್ನ ದಿವ್ಯ ಹಸ್ತೋಡು ಭೂಮಿ ಪೂಜೆ ನಡತನು. ಐದು ಬಕ್ಕವಂತೆ ಆತ ದಿನಟ್ಟು ಕೊರೋನಾ ಈ ದೇಶವ್ಯಾಪಿ ವ್ಯಾಪಿಸಿನಿರ್ದವರ ಒಂತೆ ಕೆಲಸ ಕಾರ್ಯ ತೊಡಕಾಂಡು ಆಂಡಲ ಕೇಸರಿ ಮಿತ್ರವೃಂದ ಒಂಜಿ ಜವನೇರ್ನ ಒಂಜಿ ತಂಡ ಬೊಕ್ಕಂಜಿನ ಪರಿಸರದ ಬೇತೆ ಬೇತೆ ಸಂಘ ಸಂಸ್ಥೆಗಳು ಪ್ರತಿನಿತ್ಯ ಒಂಜಿ ಏಳು ಗಂಟೆ ಹಿಡಿದು ರಾತ್ರಿ ಪತ್ತರ ಪತ್ತೊಂದು ಗಂಟೆ ಬಿಟ್ಟ ಶ್ರಮದಾನ ರೂಪಡು ಕೆಲಸ ಮಂತಿನಿರ್ದವರ ಎಂಕ್ಲೆ ಒಂತೆ ಸುಲಭ ದಾಯಪಂಡ ಇಜ್ಜಿನ ಪ್ರತಿಯೊಂಜೆಲ್ಲ ಇಂಥ ದಿನಟು ಸಂಬಳ ಕೊರ್ದು ಬೆನ್ಪೈರಿಗೆ ಅತನ ಸಂಬಳಕ ವಸ್ತು ರೂಪಡು ಕನೇರೆ ಎಂಕ್ಲೆ ಪರ ಬಾರಿ ಕಷ್ಟ ಇತ್ತನು. ಆ ಸಂದರ್ಭಡು ಅನೇಕ ಜನ ದಾನಿನಕ್ಲು ಈ ಕ್ಷೇತ್ರ ಬೋಡಪ್ಪನ ವಸ್ತು ರೂಪಡು ಕೊರ್ನಿರ್ದವರ, ನಮ್ಮ ಜವನೀರು ರಾತ್ರಿ ಬಗೆಯಲ್ಲಿ ಬೇಲೆ ಮಂತಿನಿರ್ದವರ, ಐತರ ಐತರ ನಿತ್ಯ ಶ್ರಮದಾನ ಮಂತಿನಿರ್ದವರ ಈ ಕೆಲಸ ಒಂಜಿ ಇನಿ ಈ ರೂಪಗೂ ಬತ್ತು ಮುಟ್ಟುದನು. ತೀರ್ಥಬಾವಿ ಕೇವಲ ಒಂಜಿ ಮುಪ್ಪ ಮುಪ್ಪತ್ತೆರಡು ದಿನಟ್ಟು ನಮ್ಮ ಕೇಸರಿ ಮಿತ್ರವೊಂದ ಜವನೀರ್ನ ಶ್ರಮದಾನಡೆ ರೂಪ ಪಡೆಯನಂಚಿನ ಅವಿನ ಕಲ್ಲು ಕಟ್ಟುವನಂಚಿನ ಕೆಲಸ ಸಮೇತ ಒಂಜೆರಡು ಜನ ಮೇಸ್ರಿನಕ್ಲೆಗ್ ಒಂಜಿ ಸಂಬಳ ಕೊರ್ಪನಂಚಿನ ಬುಂಡ ಕೇಸರಿ ಮಿತ್ರವೊಂದ ಶ್ರಮದಾನದ ರೂಪಡೆ ಇನಿ ತೀರ್ಥಬಾವಿ ನಿರ್ಮಾಣ ಆತನು. ಅಂಚನೆ ಪಂಚಾಂಗ ಪಾಡ್ನಗ ಅವಡು, ಜಲ್ಲಿ ಪಾಡ್ನಗ ಅವಡು, ಆತನ ಬೇತೆ ಬೇತೆ ಕೆಲಸ ನಡಪನಾಗ ಜವನೀರಿನ ಶ್ರಮದಾನ ಮಸ್ತುಂಡು. ಕೇವಲ ಜವನೀರು ಮಾತ್ರ ಅಂದತ್ತು ಜೋಕುಲು ಪೊಂಜೋಲು ಬತ್ತದ ಸಮೇತ ಈ ಕ್ಷೇತ್ರಗೂ ಶ್ರಮ ಸೇವೆ ಸಲ್ಲಿಕೆ ಮಂತಿನವು ನಮ್ಮ ಮಾತೆರಿಗಳ ಈ ಸಂದರ್ಭ ನೆನವರಿಕೆ ಮನ್ಪೊಡಾಪುಂಡು. ದಯಪಂಡ ಕ್ಷೇತ್ರ ಪಂಡಿ ಕೂಡಲೇ ಅಲ್ಪ ಮಾತೆರ್ನಲ ಭಾಗವಹಿಸಿಕೆ ಇತ್ತು ನನಗೆ ಆ ಕ್ಷೇತ್ರ ಒಂಜಿ ರೀತಿಯ ಶಕ್ತಿ ಬರ್ಪಣಿಗೆ ಅಂಚಿನ ಒಂಜಿ ಶಕ್ತಿ ಕೇಂದ್ರ ಆತನ ಕಲೆಕಾರ್ಮಿಕದ ಕೇಂದ್ರ ಪಂದು ನಾನು ದುಂಬುದ ದಿನಟ್ಲ ಅವು ಭಾರಿ ಪುಗರ್ತೆ ಪಡೆಯಲು ಸಾಧ್ಯತೆ ಉಂಟು. ಎಲ್ಲಂಜಿ ಇರುವತ್ತೊಂದನೇ ತಾರೀಕಿಗೆ ನಮ್ಮ ಓವರ್ ಬ್ರಿಡ್ಜ್ ವೀರಮಾರುತಿ ವ್ಯಾಯಾಮಶಾಲೆ ಇರ್ತದೆ. ಉಳ್ಳಾಲ್ತಿ ಧರ್ಮರಸರ ಕ್ಷೇತ್ರದ ದೇವಮೂಲ್ಯನ್ನ ಮೇರ್ನ ದಿವ್ಯ ಹಸ್ತೋಡು ಭವ್ಯವಾಯನ ಹೊರೆಕಾಣಿಕೆಗೆ ಚಾಲನೆ ತಿಕ್ಕೊಂಡು ವಿವಿಧ ಗಣ್ಯರು, ದೇವಸ್ಥಾನ ದೈವಸ್ಥಾನದ ಪ್ರಮುಖರು ಅಲ್ಪ ಉಪಸ್ಥಿತಿ ಉಪ್ಪೇರು. ಬೇತೆ ಬೇತೆ ಸಂಘ ಸಂಸ್ಥೆದಾಕ್ಲ ಹೊರೆಕಾಣಿಕೆ ಈ ಕ್ಷೇತ್ರಕ್ಕೂ ಬರಿಯರೆಗೊಂಡು. ಅಂಚನೆ ಕುಣಿತ ಭಜನೆ ಸಾಕಷ್ಟು ಭಜನಾ ಮಂದಿರದ ಕುಣಿತ ಭಜನೆ ಎಲ್ಲ ಆ ತಂಡಡು ಭಾಗವಹಿಸುವರು ಹೊರೆ ಕಾಣಿಕೆದ ಮೆರವಣಿಗೆಡು. ಜೊತೆಟ್ಟು ಇರುವತ್ತೆರಡನೇ ತಾರೀಕು ದಾನಿ ಅಯೋಧ್ಯದ ಶ್ರೀರಾಮ ಮಂದಿರ ಲೋಕಾರ್ಪಣೆ ಆಪಣ ಪೊರ್ತು ನಮ್ಮ ಕ್ಷೇತ್ರೊಡ್ಲ ಶ್ರೀ ಆದಿಶಕ್ತಿ ಚಾಮುಂಡೇಶ್ವರಿ ದೇವಸ್ಥಾನದ ಈ ಕ್ಷೇತ್ರೊಡ್ಲ ಮಾನಿಲ ಸ್ವಾಮೀಜಿನ ದಿವ್ಯ ಹಸ್ತೋಡು ಧಾರ್ಮಿಕ ಸಭಾ ಕಾರ್ಯಕ್ರಮ ಆನಿ ಉದಿಪನ ಆಪುಂಡು. ಅಂಜನೆ ಕ್ಷೇತ್ರದ ಪರವೂರ್ದ ವಿವಿಧ ಕ್ಷೇತ್ರದ ಗಣ್ಯರು ಆ ಸಭೆಟ್ ಭಾಗವಹಿಸಿರು. ಇರುವತ್ತ ಮೂರನೇ ತಾರೀಕಿಗೆ ಒಡಿಯೂರು ಕ್ಷೇತ್ರದ ಗುರುದೇವಾನಂದ ಸ್ವಾಮೀಜಿ, ಅಂಚನೆ ಇರುವತ್ತ ನಾಲ್ಕು ಕುಂಪಲದ ಅಮೃತಾನಂದ ಸ್ವಾಮೀಜಿ, ಅಂಚನೆ ಕಾಣಿಯೂರದ ಮಹಾಬಲೇಶ್ವರ ಸ್ವಾಮೀಜಿ, ಇರುವತ್ತೈದಕ್ಕೆ ಕನ್ಯಾಡಿದ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿ, ಇರುವತ್ತಾಜಕ್ಕೆ ಬೆಂಗಳೂರದ ನಮ್ಮ ಆನಂದ ಗುರೂಜಿ ಬೊಕ್ಕ ರವಿಶಂಕರ್ ಗುರು ಗುರೂಜಿ ಮಕ್ಕಳು ಬತ್ತದ ಈ ಕಾರ್ಯಕ್ರಮ ಪಾಲ್ಪಡೆಯರಲ್ಲಿ. ಅಂಚನೆ ಬೇತೆ ಬೇತೆ ಊರದ ದಾನಿಲು, ಸಮಾಜದ ಪ್ರಮುಖರು, ಸದಾಶಿವ ಕನ್ಯಾನ ಕೋಳೂರು ಇಂಚಿನ ಮಹಾ ಗ ದಾನಿಲು ಈ ಕ್ಷೇತ್ರಕ್ಕೆ ಬತ್ತದ ಈ ಕ್ಷೇತ್ರದ ಕೆಲಸ ಕಾರ್ಯಡ್ಲೆ ಎಂಕ್ಲೆಗ್ ಸಹಾಯ ಮಂತಿನಕ್ಲು ಅಕ್ಲು ಪೂರ ಈ ಸಮ ಸಂದರ್ಭಡು ಪಾಲ್ಪಡೆಯರುಲ್ಲೇರು. ಒಟ್ಟು ಈ ಕ್ಷೇತ್ರ ನಿರಂತರವಾದ ನಡಪಡು ಪನ್ಪುನಂಚಿನ ಸದುದ್ದೇಶ ಮಾತೆನಲ ಉಂಡು. ಎಡ್ಡೆ ರೀತಿದ ಈ ಕ್ಷೇತ್ರಗೂ ಸದ್ಭಕ್ತ ಬಂಧುಲು ಹೆಚ್ಚಿನ ಸಂಖ್ಯೆಯಲ್ಲಿ ಬರೋಡು. ಇರುವತ್ತೈದು ತಾರೀಕಿನ ನಡಪನಂಚಿನ ಬ್ರಹ್ಮಕಲಶಡು ಸುಮಾರು ಮೂವತ್ತರದು ನಲವತ್ತು ಸಾವಿರ ಸಂಖ್ಯೆದ ಭಕ್ತ ಬಂಧುಲು ಪಾಲ್ಪಡೆಯನಂಚಿನ ಒಂಜಿ ಮಲ್ಲ ಕಾರ್ಯಕ್ರಮ ಇರುವತ್ತೈದನೇ ತಾರೀಕು ನಡಪೆರಂಡು. ಅಂಚನೆ ಐದು ಬಕ್ಕದ ಪರಿವಾರ ದೈವ ದೈವ ದೇವಲ್ನ ಕಾರ್ಯಲ್ಲ ಈ ಕ್ಷೇತ್ರ ನಡಪೆರಂಡು. ಒಟ್ಟು ಈ ಕ್ಷೇತ್ರದ ಕಲೆಕಾರ್ಣಿಕ ಇತಿಹಾಸ ಪಂಡ ಅವು ಈ ಸುತ್ತಮುತ್ತಲ ಮಾತ್ರ ತಂದೆ ದೂರದ ಕಾಂಜನಗಾಡು, ಕಾಸರಗೋಡು ಈ ಭಾಗದಲ್ಲ ಅನೇಕ ಜನ ಪ್ರತಿ ಶುಕ್ರವಾರ ಮಂಗಳವಾರ ಈ ಕ್ಷೇತ್ರ ಬರ್ಪಿನವು. ಆ ಭಕ್ತ ಬಂಧುಲು ಈ ಕ್ಷೇತ್ರಕ್ಕೂ ನಂಗೆ ತುಷ್ಪಾನಂಜನ ಶ್ರದ್ಧಾ ಭಕ್ತಿ ಸಾಕ್ಷಿ ಈ ಕ್ಷೇತ್ರದ ಕಲೆಕಾರ್ಣಿಕವು. ಅವೇನು ವಿಶೇಷವಾದ ನಮ್ಮ ವರ್ಣನೆ ಮನ್ಪೆರ ಸಾಧ್ಯ ಅಜ್ಜಿ. ದೇವಣ್ಣ ದೈವಿ ಶಕ್ತಿ ಈ ಕ್ಷೇತ್ರದ ಅನೇಕ ಜನ ಭಕ್ತರನ್ನ ಕಷ್ಟ ನಿವಾರಣೆ ಮಂತಂಚಿನ ಈ ಕ್ಷೇತ್ರ. ಅನೇಕ ಜನತ ರೋಗ ಉಪಶಮನ ಅಥವಾ ಮಾನಸಿಕವಾದ ತೊಂದರೆಗೆ ಒಳಗಾನಾಗ ಅಕ್ಲನ ಮಾನಸಿಕವಾದ ಧೈರ್ಯ ಕೊಡ್ತೀನಂಚಿನ ಕ್ಷೇತ್ರ. ಅಂಚಾದ್ರ ಈ ಕ್ಷೇತ್ರ ಒಂಜಿ ಭಾರಿ ಕಲೆಕಾರ್ಮಿಕ ಕ್ಷೇತ್ರ ಪನ್ಪೇಟ್ ರಡ್ಡು ಪಾತ್ರ ಇಜ್ಜಿ.
ಅಂಚನೆ ಈ ಕ್ಷೇತ್ರದ ಮಹಿಳಾ ಸಮಿತಿದ ಗೌರವ ಅಧ್ಯಕ್ಷರಾಯಿನಂಚಿನ ಜಯಲಕ್ಷ್ಮಿ ಕುಂಪಲ ಮೇರು ಈ ಕ್ಷೇತ್ರದ ಬಗ್ಗೆ ದಾದ ಪನ್ಪಿರಂದು ಅರಡನೆ ಕೇನ್ಗ.
ಯಾನ್ ಈ ಊರುಗು ಬತ್ತದು ನಲ್ಪತ್ತೆನ್ಮ ವರ್ಷ ಆಂಡ್. ಅಪಗ ಆರು ದೇರಣ್ಣ ಪಂಡಿತೇರ್ ಪನ್ಪಿನ ಆರು ಒವ್ವೇ ಮರ್ದ್ ಕೊರ್ಂಡ ಮಂತ್ರಿತದ ಕೊರ್ಂಡ ಗುಣ ಆಪುಂಡು ಅಂದು. ಅಂಚನೆ ಇತ್ತೆ ಇಲ್ಲಡೆ ಇತ್ತುಂಡವು. ಇತ್ತೆ ಈ ಬ ದೇವೆರ್ ಬಾಲಾಲಯಡ್ ಆದಿಶಕ್ತಿ ದೇವೆರ್ ಉಲ್ಲೆರ್. ಆ ಬಾಲಾಲಯಡ್ ದೇವಾಲಯಗ್ ಬರೊಡಂಡ ಈ ಕ್ಷೇತ್ರದಕುಲು ಮಾತೆರ್ಲ ಭಕ್ತೆರ್ ರಾತ್ರೆ ಪಗೆಲ್ ಬೆಗರ್ ಜಪಡದು ಅಕುಲು ಬೆಂಡ್ ಬೆಂದೆರ್. ಆಂಡ ಅಕ್ಲೆಗ್ ದೇವೆರ್ ಆದಿಶಕ್ತಿ ಎಡ್ಡೆ ಆಯುಷ್ಯ ಆರೋಗ್ಯ ಕೊರ್ದು ಕೊರ್ದು ದೇವೆರ್ ಎಂಕ್ಲೆನ್ ಮಾತ ಕಾಪಾಡೊಂದು ಬತ್ತುದು ಉಪ್ಪೊಡು ಪನ್ಪಿನ ಮಾತೆರೆನ್ಲ ಎಡ್ಡೆ ರೀತಿಡ್ ಈ ಊರುಡು ಆದಿಶಕ್ತಿ ದೇವೆರ್ ಉಲ್ಲೆರ್ಗೆ ಪನ್ಪಿನ ಒಂಜಿ ನಂಬಿಕೆ ಎಂಕ್ಲೆಗ್ ಬೋಡು ಆತೆ.
ಈ ಕ್ಷೇತ್ರದ ಇತಿಹಾಸದ ಬಗ್ಗೆ ನಮಕ್ ಕೆಲವೊಂದು ವಿಷಯನ ತೆರಿಪಾದ ಕೊರ್ನೆಕ್ ನಿಕ್ಲೆಗ್ ರಡ್ಡು ಜನ.
ಕ್ಷೇತ್ರದ ಬ್ರಹ್ಮಕಲಸ ಆಯ್ನತ್ ಬೇಗ ನಡಪೆರ ಉಪ್ಪುನೇರ್ದಾತ್ರ ಕ್ಷೇತ್ರದ ಕೆಲಸ ಕಾರ್ಯలు ಬಾರಿ ಗೌಜಿ ನಡತೊಂದುಂಡು. ಅಂಚನೆ ಬ್ರಹ್ಮಕಲಸ ಗೋಪುರ ಕಾರ್ಯಕ್ರಮ ಉಂಡು. ನೇತ ಬಗ್ಗೆ ಪಾತ್ರೆ ನಮ್ಮೊಟ್ಟಿಗೆ ಕ್ಷೇತ್ರದ ಪ್ರಧಾನ ಸಂಚಾಲಕರ ಆಯಿನಂಚಿನ ದೇವದಾಸ್ ಪೂಜಾರಿ ಮೆರ್ನೊಟ್ಟಿಗುಲ್ಲ ಮೆರಡನೆ ಕೇನ್ಗ ಪಲ್ಲೆ ಸರ್. ಕ್ಷೇತ್ರದ
ಕ್ಷೇತ್ರಡ್ ಸಾಧಾರಣ ಬ್ರಹ್ಮಕಲಶ ಇತ್ತೆ ಎಲ್ಲಂಜಿ ಇರುವತ್ತೊಂಜಿ ತಾರೀಕು ತನಕ ನಡಪೆರುಂಡು. ಉಂದುವೇ ಅಣ್ಣ ನಿರಂತರ ಎಂಕುಲು ಸಾಧಾರಣ ಸಾವಿರ ಹದಿನೆಂಟುಡು ಸ್ಟಾರ್ಟ್ ಮಲ್ತ ಇಪ್ಪತ್ನಾಲ್ಕುಡು ಬ್ರಹ್ಮಕಲಶ ದಿನ ದೀ ಎಂಕುಲು. ಆಂಡ ಬ್ರಹ್ಮಕಲಶ ದಿನ ದೀಪಕ್ಕಲ ಎಂಕಲ್ನ ತುರ್ತು ಮಸ್ತ್ ಬೇಲೆ ಆವೊಂದುಂಡು. ಇತ್ತೆಲ್ಲ ಎಂಕಲ್ನ ಪಾಲಿಶ್ದ ಬೇಲೆ ಆವೊಂದುಂಡು, ಮರತಕ್ಕಲ ಬೇಲೆ ಆವೊಂದುಂಡು, ಉಲಾಯಿ ಪೇಂಟ್ದ ಬೇಲೆ ಆವೊಂದುಂಡು. ಆಂಡ ಬೇಲೆ ಎಲ್ಲಂಜಿ ಇರುವತ್ತೊಂಜಕ್ಕೆ ಪೂರ ಮುಗಿದು ಇರುವತ್ತೊಂಜಿ ತಾನಿ ಬಯ್ಯಡ್ ನಾಲ್ಕು ಗಂಟೆಗೆ ಹೊರಕಾಣಿಕೆಗೆ ರೆಡಿ ಆತುಂಡು. ಸಾಧಾರಣ ಹೊರಕಾಣಿಕೆ ತೊಕ್ಕೊಟ್ಟು ವೀರಮಾರುತಿ ವ್ಯಾಯಾಮ ಶಾಲೆ ಹಿಡ್ದು ಪಿದಾಂಡು. ಅಲ್ಪಡ್ದು ಎಂಕಲ್ನ ತೊಕ್ಕೊಟ್ಟಾಡ್ದು ಅಂಬಿಕಾ ರೋಡು ಬೈಪಾಸ್ ಆದು ಇಡೀ ಮೆರವಣಿಗೆ ಬರ್ಪುಂಡು. ಓಕೆ, ಐದು ಬೊಕ್ಕ ಮುಲ್ಪ ಎಂಕಲ್ನ ತಂತಿದಾರು ಒಳ್ಳೆ ಬರ್ಪೇರು. ತಂತಿದಾರನ ಎದುಕೊಂದು ಬೊಕ್ಕ ಮೂಲು ಪೂಜಾ ಕಾರ್ಯಕ್ರಮ ಪೂರ ಉಂಡು. ಮೂಲು ಹೊರಕಾಣಿಕೆ ಆಯಿ ಬೊಕ್ಕ ಕತ್ತಲೆಗೆ ಬತ್ತಿನ ಮಾತಾ ಭಕ್ತರಿಗೆಲ್ಲ ಅನ್ನದಾನದ ವ್ಯವಸ್ಥೆ ಎಲ್ಲ ಉಂಡು. ಆನಿ ಐದಕ್ಕ ಕಾರ್ಯಕ್ರಮ ಪೂರ ಉಂಡು. ಮನದಾನಿ ಇಪ್ಪತ್ತೆರಡು ತಾರೀಕು ಪಂಡ ಮಾತೆ ನಿಕ್ಲೆ ಗೊತ್ತಿಲ್ಲ ವಿಶೇಷವಾಯಿನ ದಿನ, ರಾಮನ ಪ್ರತಿಷ್ಠೆಯ ದಿನ. ಅಂಚಾದ ಆ ದಿನ ಎಲ್ಲ ಎಂಕ್ಲೆ ಮೃತ್ಯುಂಜಯ ಹೋಮ ಇನ್ನಿತರ ಪೂಜಾ ಕಾರ್ಯಕ್ರಮ ಮೂಲುಂಡು. ಕಾಂಡೆ ಸಾಧಾರಣ ಏಳು ಗಂಟೆಗೆ ಚಾತ ವ್ಯವಸ್ಥೆ ಆಟ ಅನ್ನ ಪತ್ತೊಂಜಿ ಮುಟ್ಟ ಚಾತ ವ್ಯವಸ್ಥೆ, ಬೊಕ್ಕ ಸಾಧಾರಣ ಪತ್ತೊಂಜಿ ಹಿಡ್ದು ಮಧ್ಯಾಹ್ನ ಮೂರು ಗಂಟೆ ಅನ್ನದಾನ ಅಂಚನೆ ಕೂಡ ಬೈಯಡ್ಲ ಅಂಚನೆ ಚ ನಿತ್ಯ ನಿರಂತರ ಅನ್ನದಾನ ಸೇವೆ ಏಳು ದಿನ ನಡಪೆರುಂಡು. ಅದಕ್ಕೆ ಇಪ್ಪತ್ತ್ಮೂಜಕ್ಕೆ ತಾರೀಕುಲ ಮೂರ್ತಿದ ಮೂರ್ತಿ ಎಂಕಲ ದೇವರನ ಪ್ರತಿಷ್ಠೆ ಮೂರ್ತಿ ಎಂಕುಲು ಮೂಲೆ ಮಲ್ತೀನಿ ಐತಲ ಮೂಲೆ ಆರು ಶಿಲ್ಪಿಲು ಬುಡ್ದು ಕೊರಿಯರುಲ್ಲೆರ್. ಇದಕ್ಕೆ ಪ್ರತಿಷ್ಠೆ ಕಾರ್ಯಕ್ರಮ ಇರುವತ್ನಾಲ್ಕು ಪ್ರತಿಷ್ಠೆ, ಇರುವತ್ತೈದಕ್ಕೆ ಬ್ರಹ್ಮಕಲಶೋತ್ಸವ ಉಂಡು. ನೆಟ್ ಪೂರ ಮಾತಾ ಭಕ್ತ ಜನಕುಲ ಮಾತೆಲ್ಲ ಪಾಲ್ ದೆತ್ತನೋಡು. ಅಂಚನೆ ಊರ್ದಾಕುಲ ಮಾತ ಎಂಕಲ ಊರ್ದ ಊರ್ದಾಕುಲ ಮಾತ್ರ ಸಹಕಾರಡು ಈತ ಮಲ್ಲ ದೇವಸ್ಥಾನ ಲಕ್ಕದಂತಾರೆ ಸಾಧ್ಯ ಉಂಡು. ಎಂಕಲ್ನ ಕಮಿಟಿಲ ಐಕ್ ಬೋಡಾಪಿನಾತ್ ಮಸ್ತ್ ಶ್ರಮ ಪಡ್ತುಂಡು. ಐದೊಕ್ಕ ಎಂಕಲ್ನ ಊರ್ದ ಭಕ್ತ ಜನಕುಲು ಮಾತ ಎಂಕುಲೊಟ್ಟಿಗೆ ಮಾತೆಲ್ಲ ನಿತ್ಯ ಸಹಕಾರಡುಲ್ಲೆರ್. ಅಂಚನೆ ಊರ್ದಾಕುಲು ಮಾತ ಬತ್ತದು ಈ ಬ್ರಹ್ಮಕಲಶೋತ್ಸವ ಪಾಲ್ ದೆತ್ತನೋಡು ಎಂಕುಲು ದೇವಸ್ಥಾನ ಮುಖಾಂತರ ಮಾತೆಲ್ಲ ಕೇನೊಂದುಲ್ಲ.
ಕ್ಷೇತ್ರದ ಬ್ರಹ್ಮಕಲಸದ ಕಾರ್ಯನ್ ಪೂರ ನಮಕ್ ತೆರಿಪಾದ ಕೊರ್ನಂಚಿನ ದೇವದಾಸ್ ಮೇರೆಗ್ ಧನ್ಯವಾದ ಅಲ್ಪನೊಂದು ಈ ಕಾರ್ಯಕ್ರಮ ಮುಲ್ಪ ಮುಕ್ತಾಯ ಮಂತೊಂದುಲ್ಲ.